ಬರಪ್ಪ.
ಮಾಡ್ಬೋದಾಗಿತ್ತು.
ಕೆಳಗಡೆ ಕೆಳಗಡೆ ಇಡು.
ಅಲ್ಲ ರೀ, ಒರಿಜಿನಲ್ ಅದನ್ನೇ ಕ್ಲೀನಾಗಿ ಇದು ಮಾಡಿ.
ನೋಡ, ಅವಣ ಮಾಡ್ತದೆ ಹಂಗೆ ಕೆಳಗೆ. ಇದು ಅದು ಇರು, ಇರು, ಇರು.
ನಾನು ಮಾಡಿಸ್ಲಾ? ಗೊತ್ತೇ ಆಗ್ಬಾರ್ದು ಮಾಡೋಣ, ಮಾಡಿಸ್ಲಾ?
ಹೌದು, ಅದಕ್ಕೂ ಮೇಲೆ.
ಏನು
ಒಂದು ನಿಮಿಷ. ಸರಿ, ಮಡ್ಗಾಡಿಲ್ಲ. ರಮೇಶ್ ಸರ್, ಅದೊಂದು ಮಡ್ಗಾಡು ಒಂದು ಚೇಂಜ್ ಮಾಡಿಸ್ಕೊಳ್ಳೋಣ.
ಹಾಂ, ಮಾಡೋಣ ಮಾಡೋಣ.
ಮೊದಲೇ ಮಾಡಬೇಕಾಗಿತ್ತು.
ಅಂಕಲ್.
ರೆಡಿ ಮಾಡಿಸಿರೋದು ಅವರು, ಅವರೇ ಇಲ್ಲ.
ಈ ಕಡೆಯಿಂದ.
ಸೈಡ್.
ಮಧ್ಯದಲ್ಲಿ ದಯವಿಟ್ಟು ಜಾಗ ಬಿಡಿ.
ಟ್ರಕ್ಕಲ್ಲಿ ಬರ್ಬೇಕಂತ ಅನ್ಕೊಂಡಿದ್ದು, ಗಾಡಿ ಸೆಟ್ ಆಗಿಲ್ಲ.
ಮಧ್ಯದಲ್ಲಿ ಜಾಗ. ಮುಂದೆ. ಚಿರು ಫೇವ್ರೇಟ್ ಗಾಡಿ.
ಅಲ್ಲಿ ಬನ್ನಿ.
ಇಂಡಿಯಾದಲ್ಲಿ ಅದು ಗೊತ್ತಿದೆ ಸರ್ ಅದು. ಬಟ್ ನಮಗೆಲ್ಲ ತೋರಿಸ್ಕೋಬೇಕು ಅದು ಇದು ಎಲ್ಲ ನಮಗೇನು ಅದು ಇಷ್ಟ ಇಲ್ಲ ಅದು. ಆ ಥರ ಎಲ್ಲ ಇಲ್ಲ. ಬಟ್ ನಮ್ಮದು ಪ್ರೊಫೆಷನ್, ನಮ್ಮ ವರ್ಕು ಏನು ಅಂತೆಲ್ಲ ಆಲ್ ಓವರ್ ಇಂಡಿಯಾಗೆ ಗೊತ್ತಿದೆ ಸರ್.
Racing two two stroke racing, short bike race.
ಹಾಂ, ರೇಸಿಂಗಲ್ಲಿ ನಾನು eighty three around around ninety ಒನ್ನಿಂದ racing ಮಾಡ್ತಾಯಿದ್ದೀನಿ. ಟೂ ತೌಸಂಡು ಸೆವೆಂಟೀನ್ವರೆಗೂ ರನ್ನರ್ ಅಪ್ಪೇ ಸರ್ ನಾನು. ಟೂ ತೌಸಂಡ್ ಸೆವೆಂಟೀನ್ ಬಾ ಬಾ ಇದು ಬಾಂಬೆ, ಆಲ್ ಓವರ್ ಸ್ಟೇಟಲ್ಲಿ ನಾನು ಪ್ಲೇಸಿಂಗ್ ಮಾಡಿದ್ದೀನಿ.
ಅದೆಲ್ಲೆಲ್ಲಿ ಪ್ಲೇಸ್ಮೆಂಟ್ ಮಾಡಿದ್ದು?
ಹಿಲ್ ಕ್ಲೈಮಲ್ಲಿ ಎಲ್ಲ ನಂದು ಬೆಸ್ಟ್ ಆಫ್ ಇದೆ ನಂದಿ ಹಿಲ್ಸಲ್ಲಿ.
ಹ್ಞೂ.
ಡ್ರ್ಯಾಗಲ್ಲೆಲ್ಲ ನಮ್ಮದು ಒಳ್ಳೆ ನೇಮ್ ಇದೆ ಸರ್.
ನೈಸ್.
ಏನಿದು?
ಅಣ್ಣ, ಇದು ಒರಿಜಿನಲ್ ಮಡ್ಗಾಡು ಸಿಗಲ್ಲ, ಇರೋದನ್ನೇ ಮಾಡಿರೋದು.
ಹ್ಞೂ, ತುಂಬ ಅಸಹ್ಯ ಐತೆ.
ಅದು ಒಂದು ಏನು ಮಾಡೋಕ್ಕಾಗಲ್ಲ, ಅದು ಹಳೇದೇ ಅಲ್ವಾ?
ಹ್ಞೂ.
ಚೇಂಜ್ ಮಾಡೋದು ಮಡ್ಗಾಡು. ಅವರು ರಮೇಶ್.